Audio Jungle.
Bima ತೀರದ ಕೋರೆಗಾಂವ್ ಎಂಬಲ್ಲಿ ಮಹರ್ ಸೈನ್ಯ ಹಾಗೂ ಎರಡನೇ ಬಾಜಿರಾವ್ ಪೇಶ್ವೆ ಸೈನ್ಯಗಳ ನಡುವೆ ನಡೆದ ಯುದ್ಧದಲ್ಲಿ ಮಹರ್ ಸೈನ್ಯ ಗೆಲುವು ಕಂಡ ಸವಿನೆನಪಿಗಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡಲಾಗುತ್ತದೆ ಎಂದು ಅಂಬೇಡ್ಕರ್ ವಿಚಾರವಾದಿ ಬಿ ಗೋಪಾಲ್ಜಿ ಹೇಳಿದರು.
ಬೇಲೂರು ತಾಲೂಕು ಅರಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಂದಿನ ಜಾತಿ ವ್ಯವಸ್ಥೆ ಹೆಚ್ಚಿದ ವೇಳೆ ಮಹರ್ ಜನಾಂಗದವರು ಅನೇಕ ಕಷ್ಟಗಳನ್ನು ಅನುಭವಿಸುತ್ತಿತ್ತು. ಸಮಾಜದಲ್ಲಿ ಕೆಳಮಟ್ಟದ ಸ್ಥಾನಮಾನವನ್ನು ಪಡೆದು ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಿದರು. ಅಂದಿನ ಹೋರಾಟದ ಫಲವಾಗಿ ರಾಮ್ಜಿ ಸಕ್ಪಾಲ್, ಜ್ಯೋತಿ ಬಾಫುಲೆ ಸೇರಿದಂತೆ ಇನ್ನು ಹಲವಾರು ಶಿಕ್ಷಣ ಪಡೆದು ಶಿಕ್ಷಣ ಸಂಸ್ಥೆಗಳನ್ನು ತೆರೆಯಲು ಸಾಧ್ಯವಾಯಿತು ಎಂದರು. ನಂತರ ಚಿತ್ರನಟ ಚೇತನ್ ಅಹಿಂಸಾ ಮಾತನಾಡಿ, ನಮಗೆ ಇಂದು ಸಮತಾವಾದದ ಅವಶ್ಯಕತೆ ಇದೆ. ರಾಜಕೀಯ ಪಕ್ಷಗಳು ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳಲು ಮಾತ್ರ ಅಂಬೇಡ್ಕರ್ ಹೆಸರನ್ನು ಬಳಸಿಕೊಳ್ಳುತ್ತಿದೆಯೇ ಹೊರತು ಅವರ ತತ್ವಾದರ್ಶಗಳಿಗಲ್ಲ. ನವ ಸಮಾಜದ ನಿರ್ಮಾಣವಾಗಬೇಕಾದರೆ ನಾವೆಲ್ಲರೂ ಅಂಬೇಡ್ಕರ್ ವಾದವನ್ನು ಚಾಚು ತಪ್ಪದೇ ಪಾಲಿಸಬೇಕು. ಬಾಬಾ ಸಾಹೇಬರಲ್ಲಿದ್ದ ಅಪಾರ ಪಾಂಡಿತ್ಯವನ್ನು ಅರಿತು ಭಾರತದ ಸಂವಿಧಾನದ ರಚನೆಯಲ್ಲಿ ಕರಡು ಸಮಿತಿಯ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ಪರಿಣಾಮ ಇಂದು ಎಲ್ಲ ಸಮಾಜದವರು ಒಪ್ಪುವಂತಹ ವಿಶ್ವಶ್ರೇಷ್ಠ ಸಂವಿಧಾನ ರೂಪುಗೊಳ್ಳಲು ಸಾಧ್ಯವಾಗಿದೆ ಎಂದರು.
ತಂಡದಿಂದ ಆ ಒಂದು ಬೆರಳೆಣಿಕೆಯ ಜನ, ಒಂದು ಉತ್ಸಾಹ ನಮಗೆ ಒಂದು ಉತ್ತಮ ಸಮಾಜ. ಉತ್ತಮ ಸಮಾಜ ಅಂದ್ರೆ ಏನು? ಒಂದು ಪ್ರಬುದ್ಧ ಭಾರತ ಅಂತ ಮಾತಾಡ್ತೀವಿ, ಒಂದು ಉತ್ತಮ ಸಮಾಜ ಹಾದಿನಲ್ಲಿ ನಡೀತೀವಿ, ನಡಿಬೇಕು ಅಂತ ಹೇಳ್ತೀವಿ. ಏನಿದು ಉತ್ತಮ ಸಮಾಜ? ನನ್ನ ವ್ಯಾಖ್ಯಾನದ ಪ್ರಕಾರ ಒಂದು ಉತ್ತಮ ಸಮಾಜ ಅಂದ್ರೆ ಅದು ಎಷ್ಟು ಸಲ ನಾವು ಚಂದ್ರಯಾನ ಮಂಗಳಯಾನ ಹೋಗ್ತೀವಿ ಅಲ್ಲ, ಅದೆಷ್ಟು ಸಲ ನಾವು ಬುಲೆಟ್ ಟ್ರೈನ್ಗಳಲ್ಲಿ ನಾವು ಇದು ಮಾಡ್ತೀವೋ ಅಥವಾ ಟೆನ್ ಲೈನ್ ಹೈವೇಗಳು, ಫ್ಲೈಓವರ್ಗಳು ಕಟ್ಟೋದಲ್ಲ, ಅಥವಾ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಅಥವಾ ಎಷ್ಟು ಸಿನಿಮಾ ಬಜೆಟ್ಗಳು ಆಗತ್ತೆ, ನೂರಾರು ಕೋಟಿಗಳು ಅದಲ್ಲ. ಒಂದು ಉತ್ತಮ ಸಮಾಜ ಅಂದ್ರೆ ಒಂದು ಸಮ ಸಮಾಜ, ಒಂದು ಸಮಾನತೆಯ ಸಮಾಜ, ಒಂದು ಎಲ್ಲರಿಗೂ ಸರಿಸಮಾನವಾದ ಅವಕಾಶಗಳು, ಘನತೆಗಳು, ಆರ್ಥಿಕತೆಯ ಸಮಾಜ. ಆ ಸಮಾಜದ ಹಳ್ಳಿಯಲ್ಲಿ, ಆ ಸಮಾಜದ ದಾರಿಯಲ್ಲಿ ನಾವು ನಡೀತಾ.
ಈ ವೇಳೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ಅಧ್ಯಕ್ಷ ವಿರೂಪಾಕ್ಷ ಎಸ್ ಹಾಗೂ ಸಮಿತಿಯ ಜಿಲ್ಲಾ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Ranjith Kumar, K S T V forty six Malenadu news, Arehalli.